ಜನ್ಮದ ಒಂದು ಪುಣ್ಯದ ಫಲ ಇವತ್ತು ಸಂಘಟನೆ ಮತ್ತೊಮ್ಮೆ ಸ್ಪರ್ಧೆ ಮಾಡುವಂಥ ಒಂದು ಅವಕಾಶ ನನಗೆ ಕೊಟ್ಟು ಗೌರವಾನ್ವಿತ ನರೇಂದ್ರ ಮೋದಿಜಿಯವರೇ ಚುನಾವಣೆ ಘೋಷಣೆಯಾಗಿ 2-3 ದಿನದಲ್ಲಿ ಇಲ್ಲಿ ಪ್ರಚಾರಕ್ಕೆ ಬಂದಿದ್ದು ನಮ್ಮ ಸೌಭಾಗ್ಯ ಮತ್ತು ನಮ್ಮ ಮಲೆನಾಡು ಜನರದ ಒಂದು ಹೆಬ್ಬಯಕೆ ಇತ್ತು. ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ಒಂದೊಂದು ಜೀವನ ಕೂಡ ಉಳಿಸ್ಲಿಕ್ಕೋಸ್ಕರ ಹೆಣಗಾಡದಂಥ ಪ್ರಧಾನಮಂತ್ರಿಗಳು ಆ ಪುಣ್ಯಾತ್ಮನ ಹತ್ರದಿಂದ ನೋಡಬೇಕು, ಅವ್ರ ಆಶೀರ್ವಾದನ ಪಡೆದುಕೊಳ್ಬೇಕು, ಅವ್ರ ಮಾತನ್ನು ಕೇಳಬೇಕು ಅಂತೇಳಿ ಜನರ ಅಪೇಕ್ಷೆ ಇತ್ತು. ಅದು ಇವತ್ತು ಜನರಿಗೆ ತುಂಬ ತೃಪ್ತಿ ತಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ವಾತಾವರಣ ತುಂಬ ಚೆನ್ನಾಗಿದೆ. ಆದರೆ ಆ ವಾತಾವರಣವನ್ನು ಓಟಾಗಿ ಪರಿವರ್ತನೆ ಮಾಡ್ಕೊಳ್ಲಿಕ್ಕೆ ಗೌರವಂತ ಪ್ರಧಾನಮಂತ್ರಿಗಳ ಒಂದು ಆಗಮನ ಏನಿದೆ, ಇದು 100ಕ್ಕೆ 100 ನಮ್ಮ ಕಾರ್ಯಕರ್ತರ ಮೇಲೆ ಒಂದು ಆನೆ ಬಲ ಬರುವಂಥ ರೀತಿಯಲ್ಲಿ ಇವತ್ತಿನ ಕಾರ್ಯಕ್ರಮ ಆಗಿದೆ ಸರ್.
Shivamogga ದಲ್ಲಿ ಯಾವುದೇ ಚುನಾವಣೆ ಆದರೂ ಕೂಡ ಯಡಿಯೂರಪ್ಪ ಮತ್ತು ಈಶ್ವರಪ್ಪ ಒಂದಾಗಿ ಎಲೆಕ್ಷನ್ ಮಾಡ್ತಾ ಇದ್ರು. ಆದರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಇಲ್ಲೊಂದು ಕಡೆ ಈಶ್ವರಪ್ಪ ಬರ್ತಾರೆ ಅಂತ ನಿರೀಕ್ಷೆ ಮಾಡಲಾಗಿತ್ತು, ಆದರೆ ಫೈನಲಿ ಬಂದಿಲ್ಲ. ಇಲ್ಲೊಂದು ಕಡೆ ಇದು ಒಂದು ರೀತಿ ಪಕ್ಷಕ್ಕೆ ಇದು ಮುಜುಗರ ತಂದಿಲ್ವಾ ಸರ್?
ಸಹಜ ಮುಜುಗರನೂ ಆಯಿತು, ನೋವು ಆಯಿತು. ಕಳೆದ 2-3 ಎಲೆಕ್ಷನ್ ಅವರ ಆಶೀರ್ವಾದದಿಂದ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ. ಅದರ ವಿಶ್ವಾಸ ಇದೆ, ನಮ್ಮ ತಂದೆ ಅಷ್ಟೇ ನಾನು ಗೌರವ ಕೊಡ್ತೀನಿ. ಈ ಬಾರಿ ಚುನಾವಣೆಯಲ್ಲೂ ಕೂಡ ಅವರ ಆಶೀರ್ವಾದ ಸಿಗುತ್ತೆ ಅಂತ ನಂಗೆ ವಿಶ್ವಾಸ ಇದೆ.
ಶಿವಕುಮಾರ್ ಸ್ಪರ್ಧೆಯಿಂದ ತಮಗೇನಾದರೂ ಆತಂಕ ಏನಾದ್ರು ಇದೆಯಾ ಸರ್? ಯಾಕಂದ್ರೆ ಈಗಾಗಲೇ ಪ್ರಬಲವಾಗಿ ಎರಡನೇ ಬಾರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿತಿದ್ದಾರೆ ಅವರು.
ಆತಂಕ ಅನ್ನೋಕ್ಕಿಂತ ಒಂದು ನಮ್ಮ ಬಗ್ಗೆ ನಮಗಿರುವಂಥ ಆತ್ಮವಿಶ್ವಾಸ. ಯಾಕೆಂದರೆ ಚುನಾವಣೆ ಬಂದಾಗ ಅಂಗಡಿ ಬಾಲು ತಗೊಂಡು ಕೂರುವಂಥ ಪಕ್ಷ ಆಗಲಿ, ಕಾರ್ಯಕರ್ತರಾಗಲಿ, ನಾನಾಗಲಿ ಅಲ್ಲ ಸರ್. 24 ಗಂಟೆ 365 ಡೇಸು ಕೂಡ ಇಲ್ಲಿದ್ದು ಜನರ ಸಮಸ್ಯೆಗಳು ಏನೇನಾಗಬೇಕು ಅದು ಬಗೆಹರಿಸುವಂಥ ಪ್ರಯತ್ನ, ಎಲ್ಲ ಕಮ್ಯುನಿಟಿಗಳಿಗೆ ಸಮುದಾಯವನ್ನು ಕಟ್ಕೊಡುವಂಥ ಕೆಲಸ ಇರ್ಬೋದು. 2,500 ಕೋಟಿ ಖರ್ಚು ಮಾಡಿ ರೈತರಿಗೆ ನೀರಾವರಿ ಯೋಜನೆ ಮಾಡಿದಂಥ ಕೆಲಸಗಳು ಇರ್ಬೋದು. ಆಫ್ಟರ್ ಇಂಡಿಪೆಂಡೆನ್ಸ್ 1 ಕಿಲೋಮೀಟರ್ ಕೂಡ ನೂತನವಾಗಿ ರೈಲ್ವೆ ಹಳಿಯನ್ನು ಹಾಕುವಂಥ ಕೆಲಸವನ್ನು ಹಿಂದಿನ ಎಂಪಿಗಳು ಯಾರೂ ಮಾಡಿದ್ದಿಲ್ಲ. ಇವತ್ತು 2,500 ಕೋಟಿ ಖರ್ಚು ಮಾಡಿ ಮಲೆನಾಡಿಗೂ ಮತ್ತು ನಾರ್ತ್ ಕರ್ನಾಟಕಕ್ಕೂ ಆ್ಯಸ್ ಅ ಬ್ರಿಡ್ಜ್ ಆಗಿ ರೈಲ್ವೆ ಇವತ್ತು ಟ್ರ್ಯಾಕ್ ಹಾಕುವಂಥ ಕೆಲಸ. ಮೋದಿಜಿಯವರೇ ಹೇಳ್ದಂಗೆ ಕೋಟೆಗಂಗೂರು ಕೋಚಿಂಗ್ ಡಿಪೋನ ನಾವು ಮಾಡ್ತಾ ಇದ್ದೀವಿ, ಟೂರಿಸಂ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ, ನಮ್ಮ ಬೈಂದೂರಲ್ಲಿ ಹಾರ್ಬರ್ ಮಾಡಲಿಕ್ಕೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ, ಕೇಬಲ್ ಕಾರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ವಿ. ಈ ರೀತಿ ಟೂರಿಸಂ ಹಬ್ಬನ್ನು ಮಾಡಿ ಈ ಭಾಗದಲ್ಲಿ ತರಲಿಕ್ಕೆ ಮತ್ತು ವಿಶೇಷವಾಗಿ ನಮ್ಮ ಅಡಿಕೆ ಬೆಳೆಗಾರರು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿದ್ದಾರೆ. ಅಡಿಕೆ ಪ್ರೈಸು ಯಾವತ್ತೂ ಕೂಡ ಕೆಳಗೆ ಇಳಿಯಲಿದೆ ರೀತಿಯಲ್ಲಿ, ಅದು ಯಾವತ್ತೂ ಕೂಡ ಒಂದು ಒಳ್ಳೆ ರೀತಿಯಂಥ ಒಂದು ಪ್ರೈಸ್ ಉಳಿಲಿಕ್ಕೆ ಈ ಅಂತಾರಾಷ್ಟ್ರೀಯ ಮಟ್ಟದ ಯಾವುದೇ ಒಂದು ಇಂಪೋರ್ಟ್ ಅಡಿಕೆ ಬರೋವಂಥ ದಿಕ್ಕಿನಲ್ಲಿ ಟ್ಯಾಕ್ಸನ್ನು ಎಕ್ಸಸ್ ಹೆಚ್ಚಿಗೆ ಮಾಡಿ, ಇಂಪೋರ್ಟ್ ಡ್ಯೂಟಿಯನ್ನು ಹೆಚ್ಚಿಗೆ ಮಾಡಿ ಅಡಿಕೆಯನ್ನು ಇಂಪೋರ್ಟ್ ಆಗಲಿಕ್ಕೆ ಎಷ್ಟು ಕಮ್ಮಿ ಮಾಡಲಿಕ್ಕೆ ಸಾಧ್ಯ ಆ ರೀತಿ ಮಾಡಿದ್ರಿಂದ ನಮ್ಮ ರೈತರಿಗೆ ಒಳ್ಳೆ ಬೆಲೆ ಕೊಡಲಿಕ್ಕೆ ಸಾಧ್ಯ ಆಯಿತು. ಅನೇಕ ಪಲ್ಸಸ್ಗಳಿಗೆ, ರೈಸಿಗೆ, ಪ್ಯಾಡಿಗೆ ಬೆಂಬಲ ಬೆಲೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಯೂರಿಯಾ, ಪೊಟ್ಯಾಶು ಇವಕ್ಕೆಲ್ಲದೂ ಕೂಡ ನಾವು ಕೊಡೋಂಥದ್ದು ಕೇವಲ 25% ಮಾತ್ರ 100 ರೂಪಾಯಿಗೆ. ಇನ್ನು 75% ಮೋದಿಜಿಯವರು ಆ ಫರ್ಟಿಲೈಸರ್ ಪೇಮೆಂಟ್ ಮಾಡ್ತಿರೋದು. 2 lakhs crores per year ಆ ಫರ್ಟಿಲೈಸರ್ ಕಂಪ್ನಿಗಳಿಗೆ ಹಣವನ್ನು ಪೇಮೆಂಟ್ ಮಾಡ್ತಿದ್ದಾರೆ. ಮತ್ತು ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಮಹಿಳೆಯರಿಗೆ, ರೈತರಿಗೆ, ಬಡವರಿಗೆ ಕೊಡ್ತಿರೋದು ಕಾರ್ಯಕ್ರಮ. ಗರೀಬಿ ಹಠಾವು ಅಂತ ಭಾಷಣ ಮಾಡ್ಕೊಂತ ಬಂದರೆ ಹೊರತು ಮೋದಿಜಿಯವರು ಗರೀಬಿ ಕಲ್ಯಾಣ ಯೋಜನೆ ಅಂತ ಜಾರಿಗೆ ತಂದರು. ಅದ್ರ ಮುಖಾಂತರ ಜನರಿಗೆ ಅಕ್ಕಿ ಕೊಡುವಂಥ ಕೆಲಸವನ್ನು ಮಾಡಿದ್ರು. ಈ ವ್ಯತ್ಯಾಸಗಳನ್ನು ಜನ ನೋಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಪಾಸಿಟಿವ್ಸ್ ಎನರ್ಜಿ, ಪಾಸಿಟಿವ್ ಇಶ್ಯೂಸ್ಗಳೇನಿದೆ ಅದನ್ನು ಮತದಾರ ಮುಂದೆ ತೆಗೆದುಕೊಂಡು ಹೋಗ್ತೀವಿ ಹೊರತು ನಾವು ವಿರೋಧ ಪಕ್ಷದ ಕಡೆಗೆ ತಲೆನೂ ಕೆಡಿಸ್ಕೊಳಲ್ಲ, ಅವ್ರು ಏನು ಮಾಡ್ತಾರೆ ನಾವು ಮಾತಾಡ್ಲಿಕ್ಕೂ ಹೋಗಲ್ಲ ಸರ್.
ಇದಿಷ್ಟು Raghavendra ಅವರ ಮಾತು. ಕ್ಯಾಮ್ರಾ ಪರ್ಸನ್ ನೂರ್ ಅಹಮದ್ ಜೊತೆಗೆ ಕೃಷ್ಣ ಜೀವಿ, ನ್ಯೂಸ್ 18 ಕನ್ನಡ, Shivamogga.
ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.